ನಮಸ್ಕಾರ ಸ್ನೇಹಿತರೆ, Bigg Boss Kannada 11ನೇ ಆವೃತ್ತಿ ಇನ್ನೇನು ಸದ್ಯದಲ್ಲೇ ಪ್ರಾರಂಭ ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಬೆಂಬಲಿಸ್ತಾ ಇರೋ ಪ್ರತಿಯೊಬ್ಬ ನಮ್ಮ ಸ್ನೇಹಿತರಿಗೂ ಧನ್ಯವಾದಗಳು. ಭಾಳಷ್ಟು ಜನ ನಮ್ಮ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ವಿಡಿಯೋಗಳನ್ನು, ಆದರೆ ಚಂದಾದಾರರಾಗದೇ ನೋಡ್ತಾ ಇದ್ದಾರೆ. ದಯವಿಟ್ಟು ಚಂದಾದಾರರಾಗಿ ಬೆಲ್ ಬಟನನ್ನು ಒತ್ತಿ ನಮ್ಮ ವಿಡಿಯೋಗಳನ್ನು ವೀಕ್ಷಿಸಿ ನಿಮ್ಮ ಒಂದು ಪ್ರೋತ್ಸಾಹ ನೀಡಿ. ಧನ್ಯವಾದಗಳು. ಇನ್ನು ಬಿಗ್ ಬಾಸ್ ವಿಷಯಕ್ಕೆ ಬಂದರೆ, ಆ್ಯಂಕರ್ ಬದಲಾಗ್ತಾರೆ, ಸುದೀಪ್ ಅವರ ಬದಲಿಗೆ ಬೇರೆ ಯಾರೋ ಬರ್ತಾರೆ ಅಂತ ಸುದ್ದಿ ಆಯಿತು. ಬಹುಶಃ ಇದೊಂದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು ಏನು ಕ್ಲಾರಿಟಿ ಸಿಕ್ಕಿಲ್ಲ. ಅದೊಂದು ಪ್ರಚಾರಕ್ಕೋಸ್ಕರ ಮಾಡಿರುವಂಥ ಒಂದು ತಂತ್ರನ ಏನಂತ ಗೊತ್ತಿಲ್ಲ. ಇನ್ನೊಂದು ಕಡೆ ಅವ್ರದ್ದೇ ಆದ ಒಂದು ಪ್ರೋಮೋಗಳು ಕೂಡ ನ್ಯೂಸ್ ಚಾನಲ್ಗಳಲ್ಲಿ, TV ಚಾನಲ್ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಒಂದು ಹೇಳಬೇಕಂತ ಹೇಳಿದ್ರೆ, ಸುದೀಪ್ ಅವರು ತುಂಬ ಜಾಲಿಯಾಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥವರಿಗೆ ತರಲೆ ತಮಾಷೆ ಮಾಡಿಕೊಂಡು ಅವ್ರ ಕಾಲು ಎಳ್ಕೊಂಡು ತುಂಬ ಒಂದು ಲವಲವಿಕೆಯಿಂದ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ನನ್ನ ಪ್ರಕಾರ ಸುದೀಪ್ ಅವರು ಪರ್ಫೆಕ್ಟ್ ಆ್ಯಂಕರ್ ಅಂತ ನನಗೆ ಅನ್ನಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಮೂಲಕ ಬಹಳಷ್ಟು ಜನ ಯುವ ಪ್ರತಿಭೆಗಳು ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಆ್ಯಂಕರ ವಿಷಯಕ್ಕೆ ಬಂದರೆ, ಆ್ಯಂಕರ್ ಅವರು ಬೇರೆ ಬೇರೆ ಅವಕಾಶಕ್ಕೋಸ್ಕರ ಬೇರೆ ಬೇರೆ ಕಲಾವಿದರ ಜೊತೆ ಮಾತಾಡಿದ್ದೀವಿ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಸುದ್ದಿ ಆಗ್ತಾ ಇದೆ. ಬಹುಶಃ ನೋಡೋಣ. ಇವಾಗ ನನ್ನ ಪ್ರಕಾರ 50-50% ಆ ಥರ ಇದೆ. ಯಾಕಂತ ಹೇಳಿದ್ರೆ ಸುದೀಪ್ ಅವರೇ ಪರ್ಫೆಕ್ಟ್ ಆ್ಯಂಕರ್ ಅದಕ್ಕೆ. ಮತ್ತು ಸುದೀಪ್ ಅಂದರೆ ಬಂದ್ರೇ ವೀಕ್ಷಣೆ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ಹೊಸೊಬ್ರು ಅಂತಂದಾಗ ಹೊಸೊಬ್ರು ಯಾರೋ ಪ್ರತಿಭೆ ಇಲ್ಲದೇ ಇರೋರು ಅಂತಲ್ಲ, ಆದರೆ ಈಗಾಗಲೇ ಇವರ ಒಂದು 10 ಆವೃತ್ತಿಗಳಲ್ಲಿ ಅವರೇನೆ ಆ್ಯಂಕರಿಂಗ್ ಮಾಡಿ ತುಂಬ ಒಂದು ಸಕ್ಸಸ್ಫುಲ್ ಆಗಿ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಅವರೊಂದು ಸೆಟ್ ಆಗಿಬಿಟ್ಟಿದ್ದಾರೆ. ಆ ಕಾರಣಕ್ಕೆ ಹೇಳೋದಾದರೆ, ಅಥವಾ ಅವರ ಒಂದು ಮಾತಾಡೋ ಸ್ಟೈಲ್ ಆಗಿರ್ಬೋದು, ಅವರ ಒಂದು ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಜನರಿಗೂ ಕೂಡ ಒಂದು ಮನರಂಜನೆ ನೀಡ್ತಾ ಇದೆ. ಆ ಕಾರಣಕ್ಕೆ ಸುದೀಪ್ ಅವರೇ ಸೂಕ್ತ ಅಂತ ನನಗನ್ನಿಸ್ತಾ ಇದೆ. ಧನ್ಯವಾದಗಳು.